ನಮ್ಮ ನ್ಯೂಸ್ ಪ್ಲಸ್ ಕನ್ನಡ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಒತ್ತಿ ಕೆಲಸ ಮಾಡಿಕೊಡಲು ಎ ಗೆ ಬೇಡಿಕೆ ಇಟ್ಟ ಎಡಿಎಲ್ಆರ್ ಅಧಿಕಾರಿ ಬಡವರ ಕೆಲಸ ಮಾಡಿಕೊಡಲು ಎರಡು ಬಂಡಲ್ ಎ ಶೀಟ್ ಕಾಣಿಕೆ ತರಲು ಹೇಳಿದ ಎಡಿಎಲ್ಆರ್ ಮಾನ್ಯ ಭೂ ದಾಖಲೆಗಳ ಸಹಾಯಕ ನಿರ್ದೇಶಕರು ಸಿಂಧನೂರು ಇವರಿಗೆ ಕೆಆರ್ಎಸ್ ಪಕ್ಷದ ಕಚೇರಿಯಿಂದ ತಹಶೀಲ್ದಾರ್ ಕಚೇರಿಗೆ ನಿರುಪಾದಿ ಕೆ ಗೋಮರ್ಸಿ ಮುಖಾಂತರ ಮೆರವಣಿಗೆ ತೆರಳಲಾಯಿತು நம்ம சாஹேரு கச்சேரியில் ஆக்சிட்டு பண்டது கணிக்க பாபவருக்கு கடோன அந்த படவாக நம்ம கச்சேரியில் வா ನಮ್ಮ ಸರ್ಕಾರಿ ಕಚೇರಿ ಅಂತ ಹೇಳ್ಬಿಡೋದಾದ್ರೆ ಬಡವರು ಕೆಲಸ ಮಾಡಿಕೊಟ್ಟಾದಮೇಲೆ ಎರಡು ಸೀಟು ಬಂಡ ಕೊಡ್ಬೇಕಂತವ್ರಿಗೆ ಕಚೇರಿ ಕಚೇರಿಯಲ್ಲಿ ಅದಕ್ಕೆ ಪಾಪ ಯೇಪೀಟು ಕೂಡ ಗತಿ ಇಲ್ಲ ನಮ್ಮ ತಾಲೂಕು ಕಚೇರಿ ಹಾಗಾಗಿ ಪಾಪ ಮರಳಿ ಮುಖಾಂತರ ಕೊಡ್ತಾ ಇದೀವಿ ಸರ್ ಅದ ರೀ ಸರ್ ಹೇಳಿ ಸರ್ ಏನಾಗಿದೆ ಅಂದ್ರೆ ಇವತ್ತು ಸರ್ಕಾರಿ ಕಚೇರಿಯಲ್ಲಿ ಮಾತಾಡೋದು ಹಾ ಬಂಧುಗಳೇ ಇವತ್ತು ರೈಚೂರು ಜಿಲ್ಲೆ ಸಿಂಧನೂರು ತಾಲೂಕಿನಲ್ಲಿ ತಹಶೀಲ್ದಾರ್ ಕಚೇರಿ ಏನಿದೆ ಸಿಂಧನೂರಿನ ತಹಶೀಲ್ದಾರ್ ಕಚೇರಿಯ ಭ್ರಷ್ಟಾಚಾರದ ಕರ್ಮಕಾಂಡ ಯಾವ ರೀತಿಯಾಗಿದೆ ಅಂತ ಹೇಳಿದ್ರೆ ಇವತ್ತು ಬಡವರ ಕೆಲಸ ಕಾರ್ಯಗಳು ಅದು ಯಾವುದೇ ಕೆಲಸ ಸಣ್ಣ ಪುಟ್ಟ ಕೆಲಸ ಇರ್ಬೋದು ದೊಡ್ಡ ಕೆಲಸ ಇರ್ಬೋದು ಒಟ್ಟಿನಲ್ಲಿ ಕಚೇರಿ ವ್ಯಾಪ್ತಿಯಲ್ಲಿ ಆಗುವಂತಹ ಕೆಲಸ ಕಾರ್ಯಗಳಿಗೆ ಇಲ್ಲಿನ ಅಧಿಕಾರಿಗಳು ಯಾವ ರೀತಿಯಾಗಿ ಬೇಡಿಕೆ ಇಡ್ತಾರೆ ಅಂತ ಹೇಳಿದ್ರೆ ಐದುನೂರು ಕೊಡು ಸಾವಿರ ಕೊಡು ಅಂತ ಹೇಳಿದ್ರೆ ಈ ತರದ ಎ ಫೋರ್ ಶೀಟು ತಂದು ಹೋಗಪ್ಪ ಇಲ್ಲ ಅಂತ ಹೇಳಿದ್ರೆ ಏನಾದ್ರು ಒಂದು ವಸ್ತು ಕೊಡಪ್ಪ ಫ್ಯಾನ್ ಕೊಡ್ಸಪ್ಪ ಎ ಸಿ ಕೊಡ್ಸಪ್ಪ ಚೇರ್ ಕೊಡಿಸಪ್ಪ ಅನ್ನುವಂತ ಹೇಳಿದಂತ ಉದಾಹರಣೆಗಳು ನಮ್ಮ ಮುಂದೆ ಇದ್ದಾವೆ ಇದಕ್ಕಿಂತ ಮುಂಚಿತವಾಗಿ ನಾವು ಮನೆ ಮುಖಾಂತರ ಹಲವಾರು ಬಾರಿ ಮಾನ್ಯ ತಹಶೀಲ್ದಾರರಿಗೆ ಇಲ್ಲಿನ ಆಡಳಿತ ವ್ಯವಸ್ಥೆ ಹದಗೆಟ್ಟ ಆಡಳಿತ ವ್ಯವಸ್ಥೆ ಬಗ್ಗೆ ದೂರು ಕೊಟ್ಟರು ಮನವಿ ಮಾಡಿದ್ರು ಸೂಕ್ಷ್ಮವಾಗಿ ತಿಳಿಸಿದ್ರು ಕೂಡ ಯಾವುದೇ ಇಲ್ಲಿನ ಅಧಿಕಾರಿಗಳು ಜಾಗೃತ ವಹಿಸಿದೆ ಅಂತ ಇರುವ ನಿಮಿತ್ತವಾಗಿ ಇವತ್ತು ಮಾನ್ಯ ಸೋಮಲಾಪುರ ಸಿಂಧನೂರು ತಾಲೂಕಿನ ಸೋಮಲಾಪುರ ಗ್ರಾಮದ ನಮ್ಮ ಚನ್ಬಸು ಅಂತ ಹೇಳಿ ಇವರು ಕೆಆರ್ಸ್ ಪಕ್ಷದ ಮಾಜಿ ತಾಲೂಕು ಅಧ್ಯಕ್ಷರು ಇವರು ಇಲ್ಲಿ ಮಾನ್ಯ ಭೂ ದಾಖಲೆಗಳ ಸಹಾಯಕ ನಿರ್ದೇಶಕರು ಮೇಲೆ ಎಡಿಎಲ್ ಕಚೇರಿಗೆ ಒಂದು ಫಾರ್ಮ್ ನಂಬರ್ ಟೆನ್ ಮಾಡ್ಲಿಕ್ಕೆ ಇಷ್ಟ ನಕ್ಕಾಸೆ ಮಾಡಲಿಕ್ಕೆ ಹೋದಾಗ ಕೆಲಸ ಮಾಡಿಕೊಟ್ಟಿದ್ದಾರೆ ಒಂದು ಎಂಟು ದಿನ ಬೇರೆ ಬೇರೆ ಆಮಿಷಗಳಿಗೆ ಕಾಯ್ದಿದ್ದಾರೆ ಆದ್ರೆ ಇವರು ಯಾವ್ದು ಕಾರಣಕ್ಕೂ ನಾವು ಆರ್ ಎಸ್ ಪಕ್ಷದವರು ಜಗ್ಗಲ್ಲ ಬಗ್ಗಲ್ಲ ನೇರವಾಗಿ ಅಂತ ಕಾರಣಕ್ಕೋಸ್ಕರ ಕೊನೆಗೆ ಕೆಲಸ ಮಾಡಿದಾದ್ಮೇಲೆ ಒಂದ್ ಎರಡು ಸೀಟು ಎ ಫೋರ್ ಸೀಟ್ ಗಿಫ್ಟ್ ಕೊಡಪ್ಪ ಕಾಣಿಕೆ ಅಂತ ಅಂದಂತ ನಮ್ಮ ಯಾರವರು ಶಿವಕುಮಾರ್ ಅಂತೇಳಿ ಅದೇ ಎಡಿ ಎಲ್ ಕಚೇರಿಯಲ್ಲಿ ಇಂತ ಅಧಿಕಾರಿಗಳು ಕೆಲಸ ಮಾಡುವಾಗ ಬಡವರ ಉಚಿತವಾಗಿ ಸರ್ಕಾರ ಏನೇನೋ ಆ ಉಚಿತ ಕೊಟ್ಟೆ ಈ ಉಚಿತ ಕೊಟ್ಟೆ ಆ ಯೋಜನೆ ತಂದಿ ಅಂತ ಹೇಳಿ ಇವತ್ತು ಹಲವಾರು ಏನೋ ಸರ್ಕಾರದ ಯೋಜನೆಗಳನ್ನು ಕೊಟ್ಟರು ಕೂಡ ನಮ್ಮ ಸರ್ಕಾರಿ ಕಚೇರಿ ತಹಶೀಲ್ದಾರ್ ಕಚೇರಿಯಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ಏನ್ ಮಾಡ್ತಾರೆ ಅಂದ್ರೆ ಈ ತರದ ಆಮಿಷನ ಮಾಡ್ತಾ ಇದ್ದಾರೆ ಹಾಗಾಗಿ ಇದು ಸರ್ಕಾರಿ ತಹಶೀಲ್ದಾರ್ ಕಚೇರಿಯಲ್ಲಿ ಇರ್ತಕ್ಕಂಥ ಆಡಳಿತ ವ್ಯವಸ್ಥೆ ಮತ್ತೆ ಇಲ್ಲಿ ಸಿಬ್ಬಂದಿಗಳು ಮಾಡ್ತಾ ಇರ್ತಕ್ಕಂಥ ಕರ್ತವ್ಯ ಯಾವ ರೀತಿ ಆಗಿದೆ ರಾಜ್ಯದ ಜನರಿಗೆ ಗೊತ್ತಾಗಲಿ ರಾಜ್ಯದ ಜನರಿಗೆ ಗೊತ್ತಾಗಲಿ ನೀವು ಸಿ ಕ್ಯಾಮರಾ ನೋಡ್ಬೋದು ಒಳಗಡೆ ಯಾರು ವ್ಯವಸ್ಥೆ ಒಂದು ಬಗ್ಗೆ ಇಲ್ಲಿ ತಹಶೀಲ್ದಾರ್ ಕಚೇರಿ ಬಗ್ಗೆ ವ್ಯವಸ್ಥೆ ನೋಡೋದಾದ್ರೆ ಯಾರು ಕೊರಳಿಲ್ಲ ಐ ಡಿ ಕಾರ್ಡ್ ಇಲ್ಲ ಯಾವ ಕಚೇರಿ ಅಧಿಕಾರಿಗಳು ಯಾವ ಇಲಾಖೆಯಲ್ಲಿ ಕೆಲಸ ಮಾಡ್ತಾರೋ ನಾವು ಅದ್ರು ಗೊತ್ತಿಲ್ಲ ಯಾವ ಯಾರಿಗೂ ಕೂಡ ಪದನಾಮ ಇಲ್ಲ ಅವ್ರ ಹೆಸರಿಲ್ಲ ಅವ್ರ ಹುದ್ದೆ ಇಲ್ಲ ಆಮೇಲೆ ಸಿ ಸಿ ಕ್ಯಾಮೆರಾ ನೀವು ನೋಡ್ಬೋದು ಕಚೇರಿಗಳಲ್ಲಿ ಕೆಲಸ ಇಲ್ಲಿ ಮಾಡ್ತಾ ಇದ್ರೆ ಸಿ ಸಿಟಿವಿ ಅಲ್ಲಿ ನೋಡ್ತಾ ಇರ್ತವೆ ಅಥವಾ ಕೆಲಸ ಅಲ್ಲಿ ಮಾಡ್ತಾ ಇದ್ರೆ ಸಿ ಟಿವಿ ಈ ಕಡೆ ನೋಡ್ತಾ ಇರ್ತವೆ ಸರ್ಕಾರದ ಸುತ್ತೋಲೆ ಇಪ್ಪತ್ತು ಇಪ್ಪತ್ತೊಂದು ಅಂಶಗಳು ಸಾರ್ವಜನಿಕರಿಗೆ ಉತ್ತಮವಾದ ಕುಡಿಯುವ ನೀರಿನ ವ್ಯವಸ್ಥೆ ಹಿಡಿದು ಶೌಚಾಲಯದ ವ್ಯವಸ್ಥೆವರೆಗೂ ಸರ್ಕಾರ ಇಪ್ಪತ್ತೊಂದು ಅಂಶಗಳನ್ನು ಪಾಲಿಸಬೇಕು ಅದನ್ನ ಜಾರಿಗೆ ತರಬೇಕು ಅಂತ ಹೇಳಿ ಆದೇಶ ಮಾಡಿದ್ರು ಕೂಡ ಇಲ್ಲಿನ ಆಡಳಿತ ವ್ಯವಸ್ಥೆ ಅಧಿಕಾರಿಗಳಾಗ್ಲಿ ಸಿಬ್ಬಂದಿಗಳಾಗ್ಲಿ ಅದನ್ನ ಏನೋ ಪಾಲನೆ ಮಾಡ್ತಾ ಇಲ್ಲ ಜಾರಿಗೆ ಬರ್ತಾ ಇಲ್ಲ ಹಾಗಾಗಿ ಪುಣ್ಯಾಪುರ್ಗೆ ಎಡಿಎಲ್ಆರ್ ಆಫೀಸ್ ಸರ್ಕಾರ ತಿಂಗಳ ತಿಂಗಳ ಇವರಿಗೆ ಖರ್ಚು ವೆಚ್ಚಕ್ಕೆ ಕಚೇರಿ ನಿರ್ವಹಣೆಗೆ ಬರಬೇಕಾದಂತ ಫಂಡ್ ಬಂದಿರುವ ಗೊತ್ತಿಲ್ಲ ಹಾಗಾಗಿ ನಮಗೆ ಬೇಡಿಕೆ ಇಟ್ಟಂತ ಕಾಣಿಕೆ ರೂಪದಲ್ಲಿ ಕಚೇರಿಯ ಸಿಬ್ಬಂದಿಗೆ ಈ ಮುಖಾಂತರ ಅವರಿಗೆ ಒಂದು ಹುವಿನಾರ ನಮ್ಮ ಏನೋ ರಚನಾ ಕಚೇರಿ ಆಗ್ತಾ ಇದೆ ಹಾಗಾಗಿ ಇವರಿಗೆ ಬುದ್ಧಿ ಕಲ್ಸ್ಬೇಕು ಕಾರಣಕ್ಕೋಸ್ಕರ ಕರ್ನಾಟಕ ರಾಜ್ಯ ಸಮಿತಿ ಪಕ್ಷ ಇವತ್ತು ಕೆಆರ್ ಪಕ್ಷ ರವಿಕೃಷ್ಣ ರೆಡ್ಡಿ ಅವರ ನೇತೃತ್ವದಲ್ಲಿ

ಹಾಗೆ ಹಾಗಾಗಿ ಕಚೇರಿ ಅಂತಂದ್ರೆ ನಡೀತೇ ಮಾರ್ಗ ಅವ್ರು ಹೇಳಿ ಅವ್ರು ಹೇಳಿದ್ದೆ ವಚನ ಹಾಗಾಗಿಂತ ನಾಲಯ ಅಧಿಕಾರಿ ನಮ್ಮ ತಹಶೀಲ್ದಾರ್ ಕಚೇರಿ ಅದು